ಬಸವ ಸಂಸ್ಕೃತಿ ಅಭಿಯಾನ ಪ್ರಾರಂಭ ಆಗಿದ್ದು ಎಲ್ಲಿ? ಬಸವನ ಬಾಗೇವಾಡಿಯಲ್ಲಿ. ಬಸವಣ್ಣವರು ಹೇಳಿದ್ದಾರೆ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕಿ ಅಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದು ಹೌದು ಎನ್ನಬೇಕಂತ ಬಸವಣ್ಣವರು ಹೇಳ್ಯಾರ. ಈ ಕನೇರಿ ಸ್ವಾಮಿ ಅಂತ ಇವತ್ತು ನಾವು ಸಿಟ್ಟು ಬಂದು ಮಾತಾಡ್ತೇವೆ, ಎಲ್ಲರಿಗೂ ನಾವು ಬಹು ಮಾತಾಡ್ತೇವೆ. ಪ್ರತಿಭಟನೆ ಮಾಡುವಂತ ಕಾಲಿದು ಗಣಾಚಾರ ತತ್ವ ಪಾಲಿಸಬೇಕಾಗಿದೆ ಈ ಸಮಯದೊಳಗ. ನುಡಿದರೆ ಮುತ್ತಿನ ಹಾರದಂತಿರಂತ ಬಸವಣ್ಣವರ ವಚನವನ್ನು ಬದಿಗಿಡಬೇಕಾಗಿದೆ ಈ ಸಮಯದೊಳಗ. ಇವನಾರವ ಇವನಾರೆಂದೆನಿಸುವನುವಂತ ಒಂದು ವಚನವನ್ನ ದೂರಿಡಬೇಕಾಗಿದೆ ಸಮಯದೊಳಗ. ಯಾಕಂದ್ರ ಅವ ಮಾಡಿದಂತ ಹುಚ್ಚ ಬುದ್ಧಿಗೆ ಮಾಡಿದಂತ ಯಾವ ಸ್ವಾಮಿಯ ಒಂದು ಹುಚ್ಚುತನದಿಂದ ನಾವು ಹುಚ್ಚರಾಗಿದ್ದೇವೆ ಇವತ್ತು. ಅದಕ್ಕಾಗಿ ಇವತ್ತು ಗಣೇಶ ಸ್ವಾಮಿ ಮಾತಾಡಿದ್ದು ಒಂದ ಮಾತಲ್ಲ, ಬಹಳ ಅಸಭ್ಯವಾದ ಒಂದು ಮಾತನಾಡಿದ್ದಾನೆ. ಅವನು ಬಾಲ್ಯ ಬರಬಾರ್ದು, ಕಾವಿ ಹಾಕೊಂಡು ಈ ಈ ರೀತಿ ಮಾತಾಡೋದು ಇದು ಅಸಭ್ಯ. ಮತ್ತೆ ಹೇಳ್ತಾನವ, ನನ್ಗ ಹಿಂಗೆ ಬೆಳೆಸ್ಯಾರ ಈ ಸಿದ್ದೇಶ್ವರ ಸ್ವಾಮಿ ಅಂತ ಸಿದ್ದೇಶ್ವರ ಹೆಸರು ಕೆಲಸ ಇರ್ತಾನೆ ಇವ. ನೀವೆಲ್ಲ ಮಾಧ್ಯಮ ನೋಡಿರ್ಬೇಕು, ಕೇಳಿರ್ಬೇಕು. ಏನಂದನ, ಸಿದ್ದೇಶ್ವರ ನಮ್ಗೆ ಹಿಂಗ ಬೆಳೆಸ್ಯಾರ ಅಂತ ಹೇಳ್ತಾನ. ಹಿಂಗ ಬೆಳೆಸ್ಯಾರ ಅವನ, ಅವ್ರ ಹೆಸರು ಕೆಲಸ ಇವ. ಸಿದ್ದೇಶ್ವರ ಹಿಂಗ್ ಬೆಳೆಸ್ತಾರೆ. ಯಾವ ಕಾಲಕ್ಕೆ ಸಿದ್ದೇಶ್ವರ ಬಾಯಿಂತ ಮಾತು ಬರ್ಬೋದು ನಿಮ್ಗೆಲ್ಲ ಗೊತ್ತಿಲ್ಲ. ಇಲ್ಲಿ ಪ್ರವಚನ ಮಾಡಿಲ್ಲ ಅವರು. ಅವ ಹೇಳೋ ಮಾತಿದು, ನಮ್ಮನ್ನ ಸಿದ್ದೇಶ್ವರಿ ಇದೇ ರೀತಿ ಬೆಳೆಸ್ಯಾರ ಅಂತ, ಇದೇ ರೀತಿ ಬೆಳೆಸ್ಯಾರ ಅವನು. ಅವ್ರ ಹೆಸರು ಕೆಲಸಕ್ಕೆ ಹೊಂಟಾನವ. ಅಷ್ಟೇ ಅಲ್ಲದ್ರೆ ಇನ್ನೊಂದು ಮಾತೇನ ಏನಂದಾನಂದ್ರ, ಅವ್ರಿಗೆಲ್ಲ ಕರೆಸಿ ನಾನಾ ಬುದ್ಧಿ ಹೇಳ್ಬೇಕು ಆ ಸುಳಿ ಮಕ್ಕಳು ಅಂತ ಮಗ ಅವ. ಯಾರು ಸುಳಿ ಮಕ್ಕಳು? ಇವತ್ತು ನಾವನ್ ಬೇಕಾದ ಅವನು, ಅವ ಅಂದಿದ್ದಕ್ಕೆ ಅವನು ಬೇಕಾಗ್ಯದ. ಕತ್ತಿಗೆ ಲತ್ತಿ ಪೆಟ್ಟು ಅಂತಾರ, ಕತ್ತಿಗೆ ಲತ್ತಿ ಪೆಟ್ಟು. ಇವತ್ತು ಬಾಲ್ಕಿ ಸ್ವಾಮಿಗಳು ಪ್ರತಿಭಟನೆ ಮಾಡುವಂತ ಮಾತನ್ನು ಹೇಳಿಲ್ಲ ಅವರು, ಬಹಳ ಸೌಮ್ಯ ಹೇಳ್ತಾರೆ. ಅದು ಪ್ರತಿಭಟನೆ ಮಾತಲ್ಲ ಅವು. ಇವತ್ತು ಗಣಾಚಾರ್ಯ ತತ್ವ ಪಾಲಿಸ್ಬೇಕನ್ನೋರು, ವಿರೋಧ ಮಾಡ್ತಕ್ಕಂಥವ್ರು ಮಾತಾಡುವಂತ ಮಾತೊಳಗ ಅವರಿಗೆ ಬಿಸಿ ತಟ್ಟಬೇಕು, ಆ ರೀತಿ ಮಾತಾಡಬೇಕು. ಇವತ್ತು ಬಾಲಿಗೆ ಪಟ್ಟದ್ದು ಹೇಗೆ ಕೊಟ್ಟಿದ್ದಾರೆ ಜಗದ್ಗುರು ಕಾಡಸಿದ್ದೇಶ್ವರ ಅಂತ. ಯಾರು ಜಗದ್ಗುರು ಅವ? ಜಗದ್ಗುರು ಯಾರಿಗಿನ ಬೇಕು? ಜಗತ್ತಿಗೆ ಕಲ್ಯಾಣ ಯಾವ ಬಯಸ್ತಾನ ಅವನಿಗೆ ಜಗದ್ಗುರು ಅಂತ ಗೊತ್ತು. ಇಂಥ ದೃಷ್ಟಿಗೆ ಜಗತ್ತು ಅಂತಾರೆ. ಇವೆಲ್ಲ ನಮ್ಗೆ ಆಗಿ ಬರೋಂಗಿಲ್ಲ. ಅವ್ರ ಅಪ್ಪ ಅಂತ ಸಿಟ್ಟು ನಮ್ಮಲ್ಲಿ ಅದ, ತೋರ್ಸ್ಬೇಕಂತ ತೋರಿಸ್ತೇವೆ. ಅವ ಬಾಯಿಲೆ ಅಂದ್ರೆ ಬೇಕು, ಕೈಲಿ ಮಾಡುವಂತ ಶಕ್ತಿ ನಮ್ಗೆ ಅದ. ಅವ ಬಾಯಿಲೆ ಅಂದ್ರೆ ಬೇಕು, ಮ್ಯಾತ್ ಹೊಡಿದಂತ ನಾವು ಕೈಲಿ ಮಾಡುವಂತ ಪ್ರಸಂಗ ಬರ್ಬೋದು. ಇದೆಲ್ಲ ವಿಚಾರ ಮಾಡಬೇಕಾಗ್ಯದ.